ರತ್ನ 11ನೆಯ ದಿನ ಶುದ್ಧವಾಗಿ ಬಂದಳು. ಅಂದು ಅವಳ ಹಾಸಿಗೆ ಹೊದಿಕೆ ಎಲ್ಲ ಬಿಸಿಲು ಕಂಡವು. ಕೋಣೆಯನ್ನು ನೀರು ಹಾಕಿ ತೊಳೆದು ಮೂಲೆ ಮೂಲೆಗೂ ತೊಲೆಗೆ ಮಾಡಿಗೂ ಎಲ್ಲ ಪಂಚಗವ್ಯ ಸಿಮಿಸಿ ಅಂದು ಸೂತಕ ಕಳೆಯಿತು. ರತ್ನಕ್ಕನಿಗೆ ನೆಲದಿಂದ ಮಂಚಕ್ಕೆ ಪ್ರಮೋಷನ್ ಆಯಿತು. ಮಗುವಿಗೆ ಅಶುದ್ಧವಾದದ್ದು ಗೊತ್ತಿಲ್ಲ, ಶುದ್ಧವಾದದ್ದು. ಅಂಗಿ ಹಾಕಿದರೂ ಗೊತ್ತಿಲ್ಲ, ಹಾಕದಿದ್ದರೂ. ಅದಕ್ಕೆ ತಿಳಿದಿರುವುದು ಒಂದೇ, ಹಸಿವಾದಾಗ ಅಳುವುದು. ಬಾಯಿಗೆ ಹಾಲೋ ದ್ರಾಕ್ಷಿ ಬತ್ತಿಯೋ ಸಿಕ್ಕಿದರೆ ಚೀಪುತ್ತಿರುವುದು. ಚೀಪುತ್ತಾ ಚೀಪುತ್ತಾ ನಿದ್ರೆ ಹೋಗುವುದು. ನಿದ್ರೆಯಲ್ಲಿ ಒಮ್ಮೊಮ್ಮೆ ನಗುವುದಿದೆ, ಅದು ದೇವರ ನಗು. ಈಗೀಗ ಕಣ್ಣು ಬಿಟ್ಟುಕೊಂಡು ಸ್ವಲ್ಪ ಹೊತ್ತು ಬೆಳಕು ನೋಡಲೂ ಕಲಿತಿದೆ. ಬೆಳ್ಳುಳ್ಳಿ ಬೇಳೆಯಷ್ಟೇ ಸಣ್ಣ ಕಣ್ಣು. ರವಿ ಮಾಣಿ ಹುಟ್ಟಿದಾಗ 11ನೆಯ ದಿನಕ್ಕೆ ನಾಮಕರಣವಾಗಿತ್ತು. ರತ್ನನ ಗಂಡನ ಮನೆಯಿಂದ ತುಂಬಾ ಜನ ಬಂದಿದ್ದರು. ನಾಮಕರಣವೆಂದರೆ ಸಮಾವರ್ತನೆಯಷ್ಟು ಗಡದ್ದಾಗಿತ್ತು. ಈ ಸಲ ನಾಮಕರಣ ಬೇಡ, ಒಂದು ಸಲಕ್ಕೆ ಆಯ್ತಲ್ಲ, ಇನ್ನು ಹೆಣ್ಣು ಮಕ್ಕಳಿಲ್ಲವೇ? ಇವಳಿಗೆ ಮಾಡಿದ ಹಾಗೆಯೇ ಮತ್ತೆ ಉಳಿದ ಮಕ್ಕಳಿಗೂ ಮಾಡದಿದ್ದರೆ ಪುಕಾರು ಆದೀತು ಎಂದು ವಾಸುದೇವರಾಯರು ಗೌರಮ್ಮನು ಪರಸ್ಪರ ಚರ್ಚಿಸುತ್ತಿರುವಾಗಲೇ ರತ್ನನ ಗಂಡನ ಕಾಗದ ಬಂತು ರತ್ನನಿಗೆ. ಅದರಲ್ಲಿ ತಾನು ಮಗುವಿಗೆ 3 ತಿಂಗಳಾಗುತ್ತಲೇ ಬರುತ್ತೇನೆಂತಲೂ ಬಂದಾಗ ನಾಮಕರಣ ಮಾಡಿಬಿಡಲೆಂದೂ ಬರೆದಿದ್ದ. ಆದುದರಿಂದ ಸಂಜೆ ಮಗುವನ್ನು ತೊಟ್ಟಿಲಿಗೆ ಹಾಕುವ ಶಾಸ್ತ್ರ ಮಾತ್ರ ಮಾಡಿದರು. ಬಂದವರಿಗೆಲ್ಲ ಕಾಫಿ ತಿಂಡಿ. ಮಿಡ್ಬಾಯಿ ಮತ್ತು ಮಡಿವಾಳ್ತಿಯನ್ನು ಕರೆದು ದುಡ್ಡು ಕಾಫಿ ತಿಂಡಿ ಎಲ್ಲ ಕೊಟ್ಟರು ಗೌರಮ್ಮ. ಕಾಫಿ ತಿಂಡಿ ಮುಗಿಸಿ ತಾವು ತಿಂದ ತಟ್ಟೆಯನ್ನು ತಾವೇ ತೊಳೆದಿಟ್ಟು ಹೊರಟು ಹೋದರು ಅವರಿಬ್ಬರು. ಮಗುವಿಗೆ ಬಜೆ ಬೆಣ್ಣೆಯನ್ನು ಗೌರಮ್ಮನೇ ಹಾಕಿದರು. ಝಳಝಳವೆನ್ನುತ್ತಿದ್ದ ಹಿತ್ತಾಳೆಯ ತೊಟ್ಟಿಲಿಗೆ ಪೂಜೆ ಮಾಡಿ ಕಾಯಿ ಒಡೆದ ಶಿವ. ಪುಟ್ಟ, ಓ ಶಿವಭಟ್ಟರೇ, ತೀರ್ಥ ಕುಡಿ ಎಂದ. ಶಿವಭಟ್ಟರು ಬಿಡುವವರೇ, ಅಷ್ಟೇ ರಾಗವಾಗಿ ದಕ್ಷಿಣೆ ಬರಲಿ ಎಂದರು. ಪುಟ್ಟ ಥಟ್ಟನೆ, ದಕ್ಷಿಣೆ ಬೇಕಿದ್ದರೆ ದಕ್ಷಿಣ ದಿಕ್ಕಿಗೆ ಮುಖ ಮಾಡಿ ಎಂದ. ಎಲ್ಲರಿಗೂ ಈ ಮಾಣಿ ಇಷ್ಟು ಜೋರಾದದ್ದ ಎಂದು ನಗೆ. ಜೋರು ಎಲ್ಲ ಸಮ, ಬಾಯಿಗೆ ಬೆಟ್ಟು ಹಾಕುವುದನ್ನು ಇನ್ನೂ ಬಿಟ್ಟಿಲ್ಲವಲ್ಲ ಎಂದರು ಯಾರೋ. ಸರೋಜ, ಅವ ಬೆಟ್ಟು ಊಜಿದರೆ ಯಾರಿಗೇನು, ಅವನಿಗೆ ತಿಳಿಯುತ್ತದೆ ಊಜಬಾರದು ಅಂತ ಎಂದು ಪುಟ್ಟನನ್ನು ವಹಿಸಿಕೊಂಡಳು. ಮಣಿ, ಹಲ್ಲಿನ ನಿಜ ಉಬ್ಬಾಗುತ್ತದೆ, ಮೇಲುತುಟಿ ಡೊಂಕಾಗುತ್ತದೆ, ಆಮೇಲೆ ನಿಂಗೆ ಯಾವ ಹೆಣ್ಣೂ ಬರುವುದಿಲ್ಲ ಎಂದರು ಹೇಳಿದವರು. ನಾ ಗಂಡಸನ್ನೇ ಮದುವೆಯಾಗುತ್ತೇನೆ ಎಂದ ಪುಟ್ಟ. ಚಂದದ ಹುಡುಗಿಯನ್ನು ಹಾರಿಸಿ ತಂದು ಮದುವೆಯಾಗುತ್ತೇನೆ ಎನ್ನುವುದನ್ನು ಬಿಟ್ಟು ಅದೆಂತ ಮಾತು ಮಣಿ ಎಂದರು ಪಾರ್ಥಕ್ಕ. ಕಲ್ಲಪ್ಪ ಗುಂಡಪ್ಪ ತೊಟ್ಟಿಲ ಮೇಲಿಂದ ಕೆಳಗೆ, ಕೆಳಗಿಂದ ಮೇಲೆ, ತೊಟ್ಟಿಲಿನ ಆಚೆ ಈಚೆ ಕುಳಿತ ಗೌರಮ್ಮನ ಮತ್ತು ರತ್ನನ ಕೈಗಳ ಮೂಲಕ 3 ಸುತ್ತು ಬಂದು ತೊಟ್ಟಿಲ ತಲೆದೆಸೆ ಮತ್ತು ಕಾಲ್ದೆಸೆಯಲ್ಲಿ ಮಲಗಿದ ಮೇಲೆ ಪುಟ್ಟಿಯೂ ಹಾಗೆಯೇ ಸುತ್ತು ಬಂತು.
ತಲೆ ಚೆನ್ನಾಗಿ ಆಕಾರ ಆಗಬೇಕೆಂದು ತಲೆಯ ಆಚೆಗೊಂದು ಈಚೆಗೊಂದು ಬಟ್ಟೆಯ ಗಂಟು. ತಲೆ ಇಡುವಲ್ಲಿ ಬಟ್ಟೆಯದೇ ಇರಿಕೆ ಇಟ್ಟು ಅಣಿಯಾಗಿರುವ ತೊಟ್ಟಿಲಲ್ಲಿ ಹಾಯಾಗಿ ಮಲಗಿತು. 5 ಜನ ಮುತ್ತೈದೆಯರು ತೊಟ್ಟಿಲು ಬೀಸುತ್ತಾ ಹಾಡು ಹೇಳಿದರು. ಮರುದಿನ ಬೆಳಗ್ಗೆ ಮಗುವಿಗೆ ಉಪ್ಪು, ಸಾಸಿವೆ, ಮೆಣಸು ಬಳಿದು ಹಾಕಿ ಕೆಂಡಕ್ಕೆಸೆದಾಗ ಚಟ ಚಟವೆಂದು ಶಬ್ದವಾಗಿ ಸಾಸಿವೆ ಉಪ್ಪು ಒಲೆಯ ಹೊರಗೆಲ್ಲ ಹುಟ್ಟಿದ್ದೇ ಮೆಣಸು ಸುಟ್ಟು ಮನೆಯಲ್ಲಿದ್ದವರಿಗೆಲ್ಲ ಕೆಮ್ಮು. ಎಂಥ ವಾಸನೆ, ಅಂತೆಂಥ ದೃಷ್ಟಿ ಕಂತಿದ್ದಲ್ಲ. ರತ್ನನ ಬಾಣಂತನ ಸಾಗಿದೆ. ಮುಂಚಿನಂತಾಗಿದ್ದರೆ ಅವಳಿಗೆ ಪಾರ್ಥಕ್ಕನೇ ಮೀಸುತ್ತಿದ್ದರು. ಆದರೆ ಈಗ ಅವರಿಗೆ ಆ ಉಮೇದು ಇಲ್ಲ ಎಂದು ಕೆಲಸದ ಚಂದುವನ್ನೇ ಗೊತ್ತು ಮಾಡಿದ್ದಾರೆ ಗೌರಮ್ಮ. ತಿಂಗಳಿಗೆ 20 ರೂಪಾಯಿ, 3 ತಿಂಗಳಾದ ಮೇಲೆ ಒಂದು ಹೊಸ ಸೀರೆ. ಮಗುವಿಗೆ ಮಾತ್ರ ಪಾರ್ಥಕ್ಕನೇ ಮೀಸುತ್ತಾರೆ. ಕೆಂಪಿನೆಣ್ಣೆ ಮಾಡಿ ಇಟ್ಟುಕೊಂಡಿದ್ದಾರೆ. ಎಣ್ಣೆ ಹಚ್ಚುವಾಗ ಬೆಳಕು ಕಾಣುತ್ತಾ ಆಡುವ ಮಗು ಮೈಮೇಲೆ ಚೂರು ಬಿಸಿನೀರು ಬಿದ್ದದ್ದೇ 4 ಮನೆಗೆ ಕೇಳುವಂತೆ ಅಳುತ್ತದೆ. ಪುಟ್ಟ, ಶಾಮಿ, ಜಯ ಮತ್ತು ಶಿವ, ಸರೋಜ ಸಹ ಆಗ ಬಚ್ಚಲಿನಲ್ಲಿಯೇ. ಆಯ್ತು ಪುಟ್ಟಿ, ಮುಗಿಯಿತು. ಓನಾತಪ್ಪ ಬಾಬುಗೆ, ಮೀಸಿದವರಿಗೆ ಕಾಸಿ ಬರೆ ಹಾಕುವ ಎಂದು ಒಬ್ಬೊಬ್ಬರು ಒಂದೊಂದು ಬಗೆಯಲ್ಲಿ ಸಮಾಧಾನ ಹೇಳುವುದೇ. ಆದರೆ ಪುಟ್ಟಿ ಸ್ನಾನ ಮುಗಿಯುವವರೆಗೂ ಅಳು ನಿಲ್ಲಿಸುವುದಿಲ್ಲ. ಮಗುವನ್ನು ಒಳಗೆ ತಂದು ತಲೆ ಒರೆಸಿ ತೆಳ್ಳಗಿನ ಬಟ್ಟೆ ಕಟ್ಟಿ ಮೈ ಮುಖ ಕುತ್ತಿಗೆ ಕಂಕುಳು ಸಂಧಿ ತೊಡೆ ಸಂದಿಗೆಲ್ಲ ಪೌಡರು ಹಾಕಿ, ಹ್ಞೂ ಈಗ ಪೇಟೆಗೆ ಹೋಗಬಹುದು ನಮ್ಮ ಅಮ್ಮು ಅನ್ನುತ್ತಲೋ ಮತ್ತೊಂದು ತರಹವೋ ಹೇಳುತ್ತಾ ಕೊಂಗಾಟದಿಂದ 4 ಮುತ್ತು ಕೊಡುತ್ತಾ, ತೊಡು ಕೊಟ್ಟಿದ್ದೀಯಲ್ಲ ಎಣ್ಣೆ ಹಚ್ಚುವ ಮುಂಚೆ ಎಂದು ದಿನವೂ ಕೇಳುತ್ತಾ ಮಗುವನ್ನು ತೊಟ್ಟಿಲಲ್ಲಿ ಪಾರ್ಥಕ್ಕ ಮಲಗಿಸುವವರೆಗೂ ಹಿಂಬಾಲಿಸುತ್ತಿರುವ ಮಕ್ಕಳ ಬಾಯಿ ಕೆಂಗಾಟದಿಂದ ಕೊಟ್ಟೆ ಕೊಟ್ಟೆಯಾಗುತ್ತದೆ. ತೊಟ್ಟಿಲು ತಾಗುವುದರೊಳಗೆ ಬಿಸಿ ನೀರು ಮಿಂದು ಬಂದ ಆಯಾಸಕ್ಕೆ ಪುಟ್ಟಿಗೆ ಗಾಢ ನಿದ್ರೆ. ಆದರೂ ಶಾಲೆಗೆ ಹೋಗುವ ಮುಂಚೆ ಪುಟ್ಟ, ಜಯ, ಶಾಮಿಯರು ಅದರ ಹತ್ತಿರ ಬಂದು, ಶಾಲೆಗೆ ಹೋಗುತ್ತೇವೆ, ನಾವು ಬರುವುದರೊಳಗೆ ಎದ್ದಿರು ಮರಿ ಎಂದು ಮೆಲ್ಲಗೊಂದು ಮುತ್ತು ಕೊಟ್ಟೇ ಹೋಗುತ್ತಾರೆ. ಹೀಗೆ ಮಗು ಮಲಗಿದ ಮೇಲೆ ರತ್ನ ಸ್ನಾನಕ್ಕೆ ಹೊರಡುತ್ತಾಳೆ. ಕೆಳಗಿನ ಕೋಣೆಯಲ್ಲಿ ಕಾಲು ಮಣ್ಣೆಯ ಮೇಲೆ ಕುಳಿತಿರುವ ರತ್ನನಿಗೆ ಚಂದು ಎಣ್ಣೆ ತಿಕ್ಕುತ್ತಾಳೆ. ಸೂ ಸೂ ಎಂದು ರಾಗವೆಳೆಯುತ್ತಾ 1 ಗಂಟೆಯಾದರೂ ಬಾಗಿಲು ತೆಗೆಯುವುದಿಲ್ಲ. ಯಾರ ಯಾರ ಮನೆಯ ಕಥೆ ಪುರಾಣ ಬಿಡಿಸಿಕೊಂಡು ಹೇಳುತ್ತಾ ಇದ್ದರೆ ರತ್ನ ಕೇಳುತ್ತಾ ಕುಳಿತು ಬಿಡುತ್ತಾಳೆ. ಒಮ್ಮೊಮ್ಮೆ ಹಾಗೆ ಕುಳಿತಂತೆಯೇ ಅವಳ ಎದೆಯಿಂದ ಹಾಲು ಚಿಮ್ಮುತ್ತದೆ. ಅಗಣಿ, ತೊಟ್ಟಿಲೊಳಗೆ ಮಗು ಬಾಯಿ ಚಪ್ಪರಿಸಿರಬೇಕು.
ಮಗುವಿಗೆ ತೊಡುವಾದರೆ ಹೀಗಾಗುತ್ತದೆ ಎಂದು ಚಿಮ್ಮುವ ಹಾಲನ್ನು ತನ್ನ ಅಂಗೈಯಲ್ಲಿ ಹಿಡಿದು ಒರೆಸುತ್ತಾಳೆ ಚಂದು. ಅದು ನೆಲಕ್ಕೆ ಬೀಳಬಾರದು ಎಂಬ ಶಾಸ್ತ್ರ ಇದೆ. ಚಂದು ಹೀಗೆ ಬಾಣಂತಿಗೆ ಎಣ್ಣೆ ಹಚ್ಚುತ್ತಾ ಗಂಟೆಗಟ್ಟಲೆ ಕುಳಿತರೆ ಬಚ್ಚಲೊಲೆ ಬೆಂಕಿ ಮುಂದೂಡುವವರು ಯಾರು? ನೀರು ಕಾಯುವುದುಂಟೆ? ಉಗುರು ಬೆಪ್ಪು ನೀರನ್ನು ಬಾಣಂತಿ ಮಿಂದರೇನು ಬಿಟ್ಟರೇನು? ಗೌರಮ್ಮನಿಗೆ ಸಿಟ್ಟು ನೆತ್ತಿಗೇರುತ್ತದೆ. ಬಾಣಂತನ ಕಾಟು ಆದರೆ ಮುಂದೆ ಸಾಯುವವರೆಗೂ ಅನುಭವಿಸಬೇಕು. ಅಲ್ಲಿ ನೋವು ಇಲ್ಲಿ ನೋವು ಅಂತ. ಕಡೆಗೆ ರತ್ನನಿಗೂ ಎರಡು ಬೈಗುಳೆ. ಹಿಂದೆ ಮುಂದೆ ಒಂದೂ ಇಲ್ಲದ ಪಟ್ಟಾಂಗ ಎಂಥದ್ದು? ಚಂದುವಿಗಂತೂ ತಿಳಿಯುವುದಿಲ್ಲ, ನಿಂಗೂ ತಿಳಿಯುವುದಿಲ್ಲವೇ? ಅಮ್ಮನಿಗೆ ಇನ್ನೂ ಪ್ರಾಯ ಬರುತ್ತದೆ ಅಂತ ಮಾಡಿದೆಯಾ? ನನ್ನ ಬೆನ್ನು ಬಿದ್ದು ಹೋಗಿಯಾಯಿತು. ಒಳಗೆ ನೋಡಿಕೊಳ್ಳುವುದಾ ಹೊರಗೆ ನೋಡಿಕೊಳ್ಳುವುದಾ? ಹೀಗೇ ಆದರೆ ಹೊಗೆಯಿಂದ ಬಾಣಂತಿಯ ಕಣ್ಣು ಹೋದೀತು. ಚಂದುವಿಗೂ ಸಿಟ್ಟು ಬರುತ್ತದೆ. ಹೊಗೆ ಎಂಥದ್ದು? ನನಗಿರುವುದು ಎರಡೇ ಕೈ. ಒಲೆ ಕಂಡವರು ಯಾರಾದರೂ ಬೆಂಕಿ ದೂಡಬಾರದಾ? ಎರಡಲ್ಲದೆ ನಾಲ್ಕು ಕೈ ಇರಲಿಕ್ಕೆ ನೀನೇನು ಬ್ರಹ್ಮನ? ಮಾಡುವ ರೀತಿಯಲ್ಲಿ ಕೆಲಸ ಮಾಡಿದರೆ ಎರಡು ಯಾಕೆ, ಒಂದೇ ಕೈ ಸಾಕು. ಇನ್ನೂ ಗಂಟಿಗೆ ಬಾಯಿರು ಹಾಕಿಲ್ಲ, ಹಟ್ಟಿ ಸೆಗಣಿ ತೆಗೆದಿಲ್ಲ, ಒಂದೇ ಒಂದು ಪಾತ್ರೆ ತೊಳೆದಿಲ್ಲ. ಎಣ್ಣೆ ಹಚ್ಚುತ್ತಾ ಊರ ಮೇಲಿನ ಸುದ್ದಿ ತೆಗೆದುಕೊಂಡು ಕುಳಿತರೆ ಇದೆಲ್ಲ ಆಗಿಬಿಡುತ್ತದ? ಚಂದು ಈಗ ಹೊರಗೆ ಬರುತ್ತಾಳೆ. ಮೊದಲೇ ಬಾಯಿ ಹೋದ ಕೊಡಲಿ. ಕೇಳಬೇಕೇ? ಜಗಳ ಜೋರಾಗುತ್ತದೆ. ನೋಡಿ ನೋಡಿ ಪಾರ್ತಕ್ಕ ಒಂದು ಮಾತನ್ನು ಎಸೆದೇ ಬಿಟ್ಟರು ಜಗಲಿ ಮೂಲೆಯಿಂದ. ಕೆಲಸ ಮಾಡಿ ಹೆಕ್ಕಿ ತುಂಬುವಕ್ಕೆ ಇಷ್ಟು ಪಿತ್ತ ಇದ್ದರೆ ನಮಗೆಷ್ಟಿರಬೇಕಾಯಿತು? ಇದೆಂಥ ಮಾತು? ಎದೆಗೆ ಹೋಗಿ ಬೆನ್ನಿಗೆ ಬರಬೇಕು ಅಂಥ ಮಾತು. ನಂಗೆ ಬೇಡ ಈ ಕೆಲಸ, ನನ್ನ ಕೈಯಿಂದ ಆಗುವುದಿಲ್ಲ. ನಾಳೆಯಿಂದ ಬೇರೆ ಜನ ನೋಡಿಕೊಳ್ಳಿ. ಈಗಲೇ ನಡೆ. ನಮ್ಮ ಕೈಯಿಂದ ಆಗುವುದಿಲ್ಲ ಎಂದುಕೊಂಡೆಯಾ? ನೀನೇನು ಪುಗಸಟ್ಟೆ ಮಾಡುತ್ತೀಯಾ? ನಾವೇನು ಲೆಕ್ಕದ್ದು ಕೊಡುತ್ತೇವಾ? ಊಟ ತಿಂಡಿ ಎಲ್ಲ ಕೊಟ್ಟು ಇಷ್ಟು ಸಂಬಳ ನಿನಗೆ ಯಾರು ಕೊಡುತ್ತಾರೆ ನೋಡುವ. ನಡೆದೆ, ಯಾವ ಮನೆಯೂ ಇಲ್ಲ ಅಂದುಕೊಂಡಿರಾ? ನಾನು ಮಾಡುವ ಕೆಲಸಕ್ಕೆ ದಮ್ಮಯ್ಯ ಹಾಕಿ ಕರೆದು ಸಂಬಳ ಕೊಡುವವರಿದ್ದಾರೆ. ನಿನಗೆ ಮನೆಯುಂಟು, ನಮಗೆ ಜನ ಉಂಟು. ಒಬ್ಬರಿಗೆ ಮಣೆ ಹಾಕಿದಷ್ಟು ಏರುವುದೇ? ಚಂದು ಎದ್ದು ಹೊರಟೇ ಬಿಟ್ಟಳು. ಬಚ್ಚಲಿನ ಬೆಂಕಿ ಹೊರಗೆ ಬಂದು ಪೂರ್ತಿ ಉರಿದು ಬೂದಿಯಾಗಿತ್ತು. ಎಣ್ಣೆ ಬಳಿದುಕೊಂಡ ರತ್ನ, ಅಮ್ಮ ಇದೆಂಥ ಕರ್ಮ, ನನಗಿಲ್ಲಿ ಕಣ್ಣುರಿಯುತ್ತಿದೆ, ನಾ ಮೀಯುತ್ತೇನೆ ಎಂದು ಕೆಳಕೋಣೆಯಿಂದ ಕೂಗಿದಳು. ಆಗ ತಡಿ ಮಗ ಎಂದು ಪಾರ್ತಕ್ಕನೇ ಮತ್ತೆ ಬೆಂಕಿ ಎಬ್ಬಿಸಿದರು. ನೀರು ಬಿಸಿಯಾಯಿತು. ಬೆನ್ನು ಬಗ್ಗಿಸಿಕೊಂಡು ಅವರೇ ನೀರು ಹಾಕಿದರು. ಸ್ನಾನ ಮುಗಿದು ಒಳಗೆ ಬಂದ ರತ್ನನಿಗೆ ಸೊಂಟದ ಸುತ್ತನ್ನು ಬಿಗಿದು ಕಟ್ಟಿ ಒಂದು ಲೋಟ ಬಿಸಿ ಹಾಲು ಕೊಟ್ಟು, ಕುಡಿದವಳೇ ಮುಚ್ಚಿ ಹಾಕಿಕೊಂಡು ಮಲಕ್ಕೋ, ಮೈ ಬೆವರಲಿ, ಬಾಣಂತಿ ಮೈ ಬೆವರಿದಷ್ಟೂ ಒಳ್ಳೆಯದು ಎಂದು ಎಂದಿನಂತೆ ಇವತ್ತೂ ಹೇಳಿ ಗಾಳಿ ಬೆಳಕಿನ ಕುಡಿ ಕೂಡ ಅವಳನ್ನು ಸ್ಪರ್ಶಿಸದಂತೆ ಕಿಟಕಿ ಬಾಗಿಲು ಮುಚ್ಚಿದರು. ಇನ್ನು ಸ್ವಲ್ಪ ಹೊತ್ತಿನೊಳಗೆ ಮಗು ಎದ್ದೀತು. ಗಂಟೆ ಅಷ್ಟಾಗಿತ್ತು. ಆಚೆ ಮನೆ ಕೆಲಸದ ವೆಂಕ ಬಂದು ಉಳಿದ ಕೆಲಸ ಮಾಡಿಕೊಟ್ಟಳು. ಹೊಸ ಕೆಲಸದವರು ಸಿಗುವವರೆಗೆ ಮಾಡಲು ಒಪ್ಪಿದಳು. 2 ದಿನ ಮನೆಯಲ್ಲಿ ಅಡಿಗೆಯನ್ನೇ ಮಾಡಲಿಲ್ಲ ವೆಂಕ. ಹೊಟ್ಟೆ ತುಂಬ ತಂಗಳನ್ನ, ಬಿಸಿಯನ್ನ, ಕಾಫಿ. ಮೀನುಪೇಟೆಯಲ್ಲಿ ಚಂದಕ್ಕ ಸಿಕ್ಕಿದಳು. 2 ದಿನಕ್ಕಾದರೆ ಹಾಗೆ ಎಂತ ಕುಯಿಕು ಮಾತಾಡಿದಳು ಎಂದು ವೆಂಕನೇ ಬಂದು ಗೌರಮ್ಮನ ಕಿವಿಗೆ ಹಾಕಿ 4 ಹಪ್ಪಳ, ಒಂದಷ್ಟು ಸಾಂತಾಣಿ, ಒಂದು ಗೆರಟೆಯಲ್ಲಿ ಮಿಡಿ ಉಪ್ಪಿನಕಾಯಿಯನ್ನು ಪಡೆದಳು. ಚಂದಕ್ಕನಿಗೆ ಮಂಡೆಯಿಲ್ಲ, ಇಂಥ ಚಿನ್ನದಂಥ ಮನೆ ಬಿಟ್ಟಳಲ್ಲ. ಯಾಕೆ ಬಿಟ್ಟೆ, ಎಂತ ಆಗಲಿಕ್ಕಿಲ್ಲ, ಹೆಚ್ಚು ದಿನ ಹೋಗಲಿಕ್ಕಿಲ್ಲ ಎಂದಳು. 2 ದಿನ ಕಳೆದು ವೆಂಕನೇ ರುಕ್ಕು ಎಂಬ ಹೆಂಗಸನ್ನು ಕರೆದುಕೊಂಡು ಬಂದು ಕೆಲಸಕ್ಕೆ ಗೊತ್ತು ಮಾಡಿದಳು. ಹೇಳಿದ್ದು ಮಾಡಿಕೊಂಡು ಹೋಗು, ಎದುರುತ್ತರ ಕೊಡಬೇಡ, ನಿನಗೆ ಯಾವುದಕ್ಕೂ ಅಮ್ಮ ಕಡಿಮೆ ಮಾಡುವುದಿಲ್ಲ ಎಂದರು ಪಾರ್ಥಕ್ಕ. ಪಾರ್ಥಕ್ಕ ಆ ಮನೆಯಲ್ಲಿ ಸೇರಿಕೊಂಡು ಮನೆ ಜನರಲ್ಲಿ ಒಂದಾಗಿರುವ ಜೀವ. ಭಾಸ್ಕರ ಹುಟ್ಟಿ 4ನೆಯ ವರ್ಷಕ್ಕೆ ಪಾರ್ಥಕ್ಕನ ಗಂಡ ತೀರಿಕೊಂಡರು. ಅಂದಿನಿಂದ 5 ಮಾನಿಗೆ ಅಕ್ಕಿ ಆದಾಯದಲ್ಲಿ ಹೇಗೆ ಬದುಕಲಿ ಅಂತ ಯಾರ ಮುಂದೆ ಮುಖ ಸಣ್ಣದು ಮಾಡದೆ ಇದ್ದದ್ದರಲ್ಲಿ ಭಾಸ್ಕರನನ್ನು ಬೆಳೆಸಿದರು. ಭಾಸ್ಕರ ಓದಲಿಕ್ಕೆಂತ ಊರು ಬಿಟ್ಟಾಗ ವಾಸುದೇವರಾಯರು ಪಾರ್ಥಕ್ಕನನ್ನು ತಮ್ಮ ಮನೆಗೆ ಬಂದು ಇರಲು ಹೇಳಿದರು. ಭೂತದ ಹಾಗೆ ಒಬ್ಬರೇ ಕುಟುಕುಟು ಬೇಯಿಸಿ ಉಣ್ಣುವುದೆಂಥದು, ಬನ್ನಿ ನಮ್ಮ ಮನೆಗೆ, ಗೌರಿಗೂ ಇತ್ತೀಚೆಗೆ ಸಾಕಾಗುತ್ತದೆ, ಅವಳಿಗೊಂದು ಆಧಾರವೂ ಆದೀರಿ ನೀವು ಎಂದರು. ಮುಂಚಿನಿಂದಲೂ 2 ಎಲೆಯಡಿ ಜಾಸ್ತಿ ಹಾಕಬೇಕು ಎಂದರೆ ಅಡುಗೆಗೆ ಪಾರ್ಥಕ್ಕ ಬೇಕು ಎಂಬ ಈ ಮನೆಗೆ ಈಗ ಮನೆ ಮಂದಿಯಲ್ಲಿ ಪಾರ್ಥಕ್ಕನೂ ಒಬ್ಬರು ಎನ್ನುವಂತಾಯಿತು. ಗೌರಮ್ಮನ ಕಡಕಡೆಯ ಬಾಣಂತನಗಳು ನಡೆದದ್ದು ಪಾರ್ಥಕ್ಕನ ಉಸ್ತುವಾರಿಯಲ್ಲಿಯೇ. ಪಾರ್ಥಕ್ಕನ ಹಾಗೆ ಬಾಣಂತಿಗೆ ನೀರು ಹಾಕುವವರು ಯಾರು, ಎಣ್ಣೆ ತಿಕ್ಕುವವರು ಯಾರು? ಇತ್ತೀಚೆಗೆ ಮಾತ್ರ ಅವರ ಜೀವದಲ್ಲಿ ಸ್ವಾರಸ್ಯವಿಲ್ಲ. ಭಾಸ್ಕರನ ಮದುವೆಯಾದಲಾಗಾಯಿತು ಹೀಗೆ. ಮದುವೆಯೇ ಬೇಡ ಎಂದು ಹೇಳುತ್ತಿದ್ದ ಭಾಸ್ಕರ ಕಡೆಗೆ ನೋಡಿದರೆ ವರ್ಷ 40 ಸಮೀಪಿಸುವಾಗ ಹೇಳದೆ ಕೇಳದೆ ಆದ. ಆ ಮದುವೆಯ ವಿಷಯ ಹೇಳಲು ಪಾರ್ಥಕ್ಕನ ನಾಲಗೆ ಏಳುವುದಿಲ್ಲ. ಅವನು ಮದುವೆಯಾದ ಸುದ್ದಿ ಕೇಳಿದ್ದೇ, ವಾಸ್ತೇವ, ಇನ್ನು ನನಗೆ ಈ ಮನೆಯ ಋಣ ಹರಿಯಿತು, ಎಲ್ಲಿಯಾದರೂ ನಾನಿದ್ದು ಸಾಯುತ್ತೇನೆ. ನಿನ್ನ ಮನೆಯಲ್ಲಿದ್ದುಕೊಂಡು ನಾಳೆ ನಿನ್ನ ಮಕ್ಕಳ ಮದುವೆ ಮುಂಜಿಗೊಂದು ದೃಷ್ಟಿಬೊಟ್ಟು ಬೇಡ ಎಂದರೆ ವಾಸುದೇವರಾಯರು ಅವರನ್ನು ಹೋಗಲಿಕ್ಕೆ ಬಿಡಲಿಲ್ಲ. ನಮ್ಮ ಮಕ್ಕಳ ಹಣೆಯಲ್ಲಿ ಬರೆದಂತಾಗುತ್ತದೆ, ಅದೆಲ್ಲ ನೀವು ಹೇಳುವುದೆಂಥದ್ದು? ನೀವು ಇರಿ, ಆದದ್ದು ಆಗುತ್ತದೆ, ಊರಿನವರ ಚಿಂತೆ ನನಗಿರಲಿ ಎಂದರು. ಆದರೆ ಗೌರಮ್ಮನಿಗೆ ಈಗ ಪಾರ್ಥಕ್ಕನನ್ನು ಕಳಿಸಿದರೆ ಸಮ ಅಂತ ಅನ್ನಿಸಿತ್ತು. ನಾಳೆ ಊರಿನವರ ಮಾತಿಗೆ ತಲೆ ಕೊಡುವವರು ಯಾರು? ಇದೊಂದು ಸಮಯ ಕಳಿಸಿಬಿಡುವ, ಅವರಿಗೂ ನಿಷ್ಠೂರವಿಲ್ಲ, ನಮಗೂ ಎಂದರು ಗಂಡನೊಡನೆ. ಒಬ್ಬರೇ ಇದ್ದಾಗ ನೀನೊಳ್ಳೆ ಜನ, ಹೊಳೆ ದಾಟಿದ ಮೇಲೆ ದೋಣಿಯವ ಯಾಕೆ ಎಂಬ ಜಾತಿ. ಈಗ ಅವರನ್ನು ಕಳಿಸಿಕೊಟ್ಟರೆ ನನ್ನನ್ನೊಬ್ಬ ಮನುಷ್ಯ ಅಂತ ಹೇಳಿಯಾರಾ ಎಂದು ಬಿಟ್ಟರು ವಾಸುದೇವರಾಯರು. ಅದೆಲ್ಲ ನನಗೂ ಗೊತ್ತುಂಟು, ನಾನಷ್ಟು ಮೂಢೆಯಲ್ಲ. ಆದರೆ ನಾಳೆ ಮಕ್ಕಳನ್ನೊಂದು ದಡ ಮುಟ್ಟಿಸುವ ಕೆಲಸ ಉಂಟಲ್ಲ, ಅದರ ಆಲೋಚನೆ ಉಂಟಾ ನಿಮಗೆ? ಎಲ್ಲ ಆಲೋಚನೆ ಇರುವುದು ನಿನಗೊಬ್ಬಳಿಗೆ ಅನ್ನುವ ಹಾಗಿದೆ ನೀನು ಹೇಳುವುದನ್ನು ಕೇಳಿದರೆ. ಪಾರ್ಥಕ್ಕ ಇರಲಿ ಅಂತ ನಾನು ಹೇಳಿದ ಮೇಲೆ ಮುಗಿಯಿತು, ಮತ್ತೆ ಅದರ ಬಗ್ಗೆ ಮಾತು ಬೇಡ. ಇನ್ನು ಗೌರಮ್ಮನಿಗೆ ಮಾತಾಡಲು ಚಡಿಯಿಲ್ಲ. ಪಾರ್ಥಕ್ಕ ಬೇಡವೆಂತ ತಾನು ಹೇಳಿದೇನೆ? ಅವರು ತನಗೆ ಮಾಡಿದ ಚಾಕರಿಯ ಋಣ ತಾನು ಈ ಜನ್ಮದಲ್ಲಿ ತೀರಿಸಿಯೇನೆ? ಆದರೆ ಮನುಷ್ಯನಾಗಿ ಹುಟ್ಟಿದ ಮೇಲೆ ಪಾಪ ಪುಣ್ಯ ಅಂತ ಇದೆಯಲ್ಲ, ಅವರನ್ನು ಮನೆಯಲ್ಲಿಟ್ಟುಕೊಂಡು ಭಾಸ್ಕರ ಮಾಡಿದ ಪಾಪದ ಹುಯಿಲಲ್ಲಿ ಅವನ ಅಬ್ಬೆ ಮಾತ್ರವಲ್ಲದೆ ತಾವೆಲ್ಲರೂ ಕೊಚ್ಚಿ ಹೋಗುವಂತಾಗಿ ಬಿಟ್ಟರೆ ಋಣವನ್ನು ಬೇರೆ ಯಾವುದಾದರೂ ರೀತಿಯಲ್ಲಿ ತೀರಿಸುವ ಪ್ರಯತ್ನ ಮಾಡಬಹುದು. ಪಾರ್ಥಕನನ್ನು ಬೇರೆಯೇ ಒಂದು ಮನೆಯಲ್ಲಿಟ್ಟು ಅವರ ಅನುತನು ನೋಡಿಕೊಳ್ಳುವ ಬೇಕಾದರೆ ಎಂದು ಎಷ್ಟೆಷ್ಟು ಬಗೆಯಲ್ಲಿ ಗಂಡನ ಎದುರು ಹೇಳುವ ಎಂದು ಕಂಡರೂ ಹೇಳುವಂತಿಲ್ಲ. ದಿನ ಹೋಗುತ್ತಾ ಇದೆ. ಪರಿಸ್ಥಿತಿಗೆ ನಿಧಾನವಾಗಿ ಮನಸ್ಸು ಹೊಂದಿಕೊಂಡಿದೆ. ಮೂಲೆಯಲ್ಲಿ ಆಗೊಮ್ಮೆ ಈಗೊಮ್ಮೆ ಕುಟುಕುತ್ತಾ ಇದ್ದರೂ ಹಾಗೊಮ್ಮೆ ಒಂದು ವೇಳೆ ವಾಸುದೇವರಾಯರು ನೀ ಹೇಳಿದ್ದು ಸರಿ, ಪಾರ್ಥಕನನ್ನು ಕಳಿಸಿಬಿಡುವ ಎಂದು ಹೇಳಿದರೂ ತನಗೆ ಕಷ್ಟವೇ ಆಗುತ್ತಿತ್ತು ಎಂದು ಪಾರ್ಥಕನ ಬಗ್ಗೆ ಒಮ್ಮೆ ಅತ್ತ ಒಮ್ಮೆ ಇತ್ತ ವಾಲುವ ಭಾವನೆಗಳೊಂದಿಗೆ ಕ್ಷಣಗಳು ಜಾರುತ್ತಿವೆ. ಬಾವಿಕಟ್ಟೆಯಲ್ಲಿ, ಯಾರ ಮನೆ ಜಗಲಿ ಕಟ್ಟೆಗಳಲ್ಲಿ, ದೇವಸ್ಥಾನದ ಪೌಳಿಗಳಲ್ಲಿ ಅಂಥ ಪಾರ್ಥಕನನ್ನು ಮನೆಯಲ್ಲಿಟ್ಟುಕೊಂಡಿರುವುದಕ್ಕೆ ವಾಸುದೇವರಾಯರನ್ನು ಟೀಕೆ ಮಾಡುವವರಿದ್ದಾರೆ. ಆದರೆ ಅವರ ಎದುರಿಗೆ ಬಂದು ಹೇಳುವ ಧೈರ್ಯ ಅಷ್ಟು ಸುತ್ತಿನಲ್ಲಿ ಯಾರಿಗೂ ಇಲ್ಲ.